ಅಪ್ಪಿ, ಟ್ಯೂಷನ್ ಹುಡುಗರಿಗೆ ಹೇಳಿದ್ಯಾ ಬೇಡ ಅಂತ ಹೇಳಿ ಇವತ್ತ ಕ್ಲಾಸ್?
ಕಳ್ಸಿದೆ.
ಎಲ್ಲಾರು ಹೋದ್ರ? ಹಾಂ.
ಮುಂತಮ್ಮ. ಫ್ರೆಂಡ್ಸ್ ನಮಸ್ಕಾರ. ನಾನಿಲ್ಲಿ ನಮ್ಮ ಹುಬ್ಳಿ ಒಳಗಡೆ ಇದು ಮಂಜುನಾಥ್ ನಗರ್ ಕ್ರಾಸ್ ಹತ್ರ ಇದು ಆನಂದ್ ನಗರ್ ರೋಡ್ ಅಂತೇಳಿ.
ಕಳ್ಳಿಮಠ. ಹಾಂ, ಇದು ಶಕ್ತಿನಗರ್.
ಯಾವ ಏರಿಯಾ ಬರ್ತೈತಿ ಇದು? ಇದು ಶಕ್ತಿನಗರ್ ಅಂತೇಳಿ. ನಂಗೆ ಇಲ್ಲಿ ಸ್ನೇಕ್ ಐತೆ ಅಂತ ಫೋನ್ ಮಾಡಿದ್ರೆ ನಾನು ಆಗಲೇ ವಿಡಿಯೋ ಮಾಡಬೇಕಿತ್ತು, ಮಾಡಿಲ್ಲ. ಬಟ್ ಈ ಟ್ರೆಜರಿ ಒಳಗಡೆ ನೋಡಿ ಅದು ಯಾವ ಥರ ಕುಂತೈತೆ ಅಂತ. Common trinket snake ಅಂತ ಹೇಳಿದ್ರೆ ಹೆಸರು. ಕನ್ನಡದೊಳಗೆ ನಾವು ಆಭರಣದ ಹಾವು ಅಂತೀವಿ.
ಹ್ಞೂ
ಅದನ್ನು ತೋರಿಸ್ತೇನೆ. ಅದು ಪ್ಲೇಸ್ ನೋಡಿ ಅದು ಹೆಂಗೆ ಕುಂತೈತಿ. ಮನೆಯೊಳಗಡೆ ಈಗ ಮರಿ ಬರೋ ಚಾನ್ಸಸ್ ಈಗ.
ನಾಗರಾವ ಅಲ್ಲ ಅಪ್ಪಿ ಅದು. ಹಾಂ, ಅವ್ರು ಹೇಳಿದ್ರು ನೋಡಿ ಈಗ ಅದ್ರ ಹೆಸರು. ಸೈಲೆಂಟ್. ಹಾಂ, ಸೈಲೆಂಟ್.
ಇದು ಟ್ರೆಜರಿ ನಾನು ಮಲಗಿಸಿದ್ದೀನಿ ಈಗ. ಇದು ಟ್ರೆಜರಿ ಕೆಳಗಡೆ ಭಾಗ ಇದು. ತೆಗಿಲಿ.
ಅಪ್ಪಿ, ನೀ ಬಾಮ.
ಈಗ ಭಾಳ ಸಣ್ಣ
ಇಲ್ಲ ಇಲ್ಲ ಇಲ್ಲ, ಅವ್ರು ಹಿಡಿದ ತಗೋ, don't worry. ನೀವು ಮಾತಾಡಬೇಡ್ರಿ ಯಾರು. ಬ್ರದರ್, ಒಂದು ಡಬ್ಬಿ ಕೊಡ್ಲಿ ರೀ.
ಸಣ್ಣ ಡಬ್ಬ ಕೊಡಿ.
ಹಾಂ, ಇಲ್ಲ ಐತೆ ನೋಡಿ ಅಪ್ಪಿ, ಇದು ಲಿಡ್ಡು ಐತೆ ನೋಡಿ.
ಕೊಡಮ್ಮ ಅದ್ರ
ಇನ್ನೂ ಇದಕ್ಕೂ ಸಣ್ಣದ.
ಚಾಕು.
ಅದನ್ನೇ ಕೊಟ್ಬಿಡ್ರಿ, ಇರ್ಲಿ ತಗೋ.
ಹಾಂ,
ಸಿಸ್ಟರ್ ವಿಡಿಯೋ ಮಾಡ್ಬೋದು.
ಗಿರಿಗಿರಿ ಐತೆ ಅದು.
ಹೆಂಗ್ ಬಂದತ್ತೇನಪ್ಪ ದೇವ್ರಿಗೆ ಗೊತ್ತು.
ಹಾಂ,
ಎಲ್ಲಿ?
ಇದು ಮುಚ್ಚಳ ಕೊಡಮ್ಮ ಅವ್ರಿಗೆ.
ಕ್ಯಾಪ್ ಐತಿ ನೋಡ್ರಿ ಅದ್ರ ಜೊತೆಗೆ.
ತಡಿ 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 ತಡಿ, ಅವ್ರು ವಿಡಿಯೋ ಮಾಡ್ತಾ ಇದ್ದಾರೆ.
ಫ್ರೆಂಡ್ಸ್, ಇದನ್ನು ರಿಲೀಸ್ ಮಾಡೋಣಂತ. ಇದು ಸಣ್ಣ, ಭಾಳ ಸಣ್ಣ ಮರಿ ಅದ ಇದು.
ಹಾಂ,
ಮೋಸ್ಟ್ಲಿ ಒಂದು ತಿಂಗಳದ ಮರಿ ಇರ್ಬೋದು, ಬಟ್ ಇಲ್ಲಾಂದ್ರೆ 15 ದಿವಸದ ಮರಿ ಅದ ಇದು. ನೋಡಿ ಏಟದು
ಅದು ಹೆಂಗ್ ಬಂದತ್ತೆ ನೋಡ್ರಿ ಒಳಗೆ.
ಸ್ವಲ್ಪ ಮನೆ ಒಳಗಡೆ ಮರಿ ಬರೋ ಚಾನ್ಸಸ್ ಇರ್ತೈತಿ. ಸ್ವಲ್ಪ ಹುಷಾರಾಗಿ ನೋಡ್ಕೊಂಡು ಟದ್ರಿ ಆಗಲಿ, ಚಪ್ಪಲ್ ಬಿಡೋ ಸ್ಟ್ಯಾಂಡ್ ಆಗಲಿ, ಶೂ ಒಳಗಡೆ ಆಗಲಿ, ಎಷ್ಟು ನೀವು ಕೇರ್ ತೊಗೊಂತೀರಿ ಅಷ್ಟು ಚಲೋ ಆಗ್ತೈತಿ. ಸ್ವಲ್ಪ ಹುಷಾರ್ಲಿಂತ್ರ ಶೂ ಅದು ಯೂಸ್ ಮಾಡಿರಿ.
ಅಲ್ರಿ, ಹೆಂಗ್ ಬಂದತ್ತೇನ?
ಅದು ಲಿಡ್ಡು ಕೊಡಮ್ಮ.
ಕಟ್ಟೆ.